ಹಾಗೂ ಊರಿನ ಎಲ್ಲ ನಾಗರಿಕರು ಹಾಗೂ ಗಣ್ಯಮಾನ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ದಾವಲ್ ಮಲಿಕ್ ಪಹಾಡದ ಈ ಭಾಗದಲ್ಲಿ ಉರ್ದು ಶಾಲೆಯನ್ನ ಪ್ರಾರಂಭಿಸಿದ್ದೇವೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಎರಡು ಕೋಣೆಗಳನ್ನ ಇವತ್ತು ನಾವು ಉದ್ಘಾಟನೆ ಮಾಡಿದ್ವಿ. ಆ ಹಿನ್ನೆಲೆಯೊಳಗೆ ಉದ್ಘಾಟನೆ ಮಾಡೋದಕ್ಕೆ ಬಂದಿದ್ದೆ. ನಮ್ಮೆಲ್ಲ ಆ, ಹಿರಿಯರು, ನಾಯಕರುಗಳು, ನಮ್ಮ ರೈತ ಮುಖಂಡರು ಸೇರಿದ್ರು. ಯೂರಿಯಾ ಗೊಬ್ಬರದ ಬಗ್ಗೆ ಚರ್ಚೆ ಮಾಡಿದ್ವಿ. ಅವ್ರಿಗೆ ಬರೋದು ನಿಧಾನ ಆಗಿದೆ ಅನ್ನೋ ಕಂಪ್ಲೇಂಟ್ ಹೇಳಿದ್ರು. ಮತ್ತೆ ಸೋಮವಾರ ಯೂರಿಯಾ ಗೊಬ್ಬರ ಇಲ್ಲಿ ಮುಟ್ಟಿಸ್ತೇವೆ ಅನ್ನೋದನ್ನ ಹೇಳಿದ್ದೇವೆ. ಹಲವಾರು ಗ್ರಾಮದ ಕೆಲವು ಮ, ವಿಚಾರಗಳಿದ್ವು. ಉದಾಹರಣೆಗೆ ಬೀದಿ ಬೀದಿ ವ್ಯಾಪಾರಸ್ಥರಿಗೆ ಆ, ದೂಕು ಗಾಡಿ ಕೊಡಿಸೋದ್ರ ಬಗ್ಗೆ, ಆಮೇಲೆ ಒಂದು ಮೂವತ್ತೆಂಟು ಜನರಿಗೆ ಆ, ಪಟ್ಟ ಕೊಡಿಸೋದು ಪಟ್ಟ ಕೊಡಿಸೋದ್ರ ಬಗ್ಗೆ, ಅವೆಲ್ಲವನ್ನ ಒಂದೊಂದಾಗಿ ಸಾಲ್ವ್ ಮಾಡಿದ್ದೇವೆ. ಕೆಲವು ಶಾಲೆಗಳಿಗೆ ಮೂಲಭೂತ ಸೌಲಭ್ಯ ಬೇಕಾಗಿತ್ತು, ಅದರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಒಂದೇಗಳ ಅಭಿವೃದ್ಧಿ ವಿಚಾರದಲ್ಲಿ ನಾನು ನಿಮಗೆ ಇಷ್ಟು ಹೇಳೋದಕ್ಕೆ ಬಯಸ್ತೀನಿ. ನಮ್ಮ ಗದಗ ಜಿಲ್ಲೆಯಲ್ಲಿ ನಾವು ಪ್ರಯಾರಿಟಿ ಫಿಕ್ಸ್ ಮಾಡಿದ್ದೇವೆ. ಈಗಾಗಲೇ ನಾನು ಸಿ ಅವ್ರಿಗೆ, ಡಿ ಡಿ ಪಿ ಅವರಿಗೆ, ಡಿ ಸಿ ಅವ್ರಿಗೆ ಎಲ್ಲರಿಗೂ ಸೂಚನೆ ಕೊಟ್ಟಿದ್ದೇನೆ. ಶಾಲೆಯ ಶೌಚಾಲಯಗಳನ್ನೆಲ್ಲ ರಿಪೇರಿ ಮಾಡಬೇಕು, ಎಲ್ಲಿ ಇಲ್ಲ ಅವನ್ನ ಕಟ್ಟಿಸ್ಬೇಕು, ಮುಂದಿನ ಆರು ತಿಂಗಳುಗಳಲ್ಲಿ ಅವನ್ನ ಪೂರ್ಣಗೊಳಿಸ್ಬೇಕು ಅಂತ ಹೇಳಿ ನಾವು ನಿರ್ಣಯ ಮಾಡಿದ್ದೇವೆ. ಅದಕ್ಕಾಗಿ ಹಣಕಾಸಿನ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.